Hi friends, welcome to my channel. ಇವತ್ತು ಆನಿಯನ್ ಚಿಕನ್ ಡ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಮೂರು ಎಣ್ಣೆ ಹಾಕಿದ್ದೀನಿ. ಮತ್ತು ಇದು ಆನಿಯನ್ ಡ್ರೈ ಆದ್ದರಿಂದ ಇದಕ್ಕೆ ಒಂದು ಮೀಡಿಯಮ್ ಸೈಜು ಒಂದು ನಾಲ್ಕು ಈರುಳ್ಳಿ ತಗೊಳ್ಳಿ. ಈರುಳ್ಳಿ ಡ್ರೈ, ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಖಾರ ಬಂದು ಬರೀ ಗ್ರೀನ್ ಚಿಲ್ಲಿ, ಸೊ ಹತ್ತು ಹನ್ನೆರಡರಿಂದ ಹದಿನೈದು ತನಕ ಹಾಕ್ ಅಷ್ಟೇ. ಅರಿಶಿನ ಇದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಹಾಕ್ತೀವಿ. ಕಾಲು ಕೆ ಜಿಗೆ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದೇ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಫ್ರೈ ಆಗಿದೆ. ಕಾಲು K G chicken boneless. Chicken colour change ಆಗೋ ತನಕ ಫ್ರೈ ಮಾಡಿ. ಇವಾಗ ನೀರು ಒಂದು ಅರ್ಧ ಲೋಟ ಹಾಕಿ ಅದು ಬೇಯಕ್ಕೆ ಮುಚ್ಚಿರ್ತದೆ. ನೀರೆಲ್ಲ ಡ್ರೈ ಆಗಿದೆ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕಡಿಮೆ ಉರಿಯಲ್ಲಿ ಬಿಟ್ಟೆ ಬೆಂದಿರುತ್ತೆ ಅದು. ಬೆಂದಿದೆ. ಇವಾಗ ಒಂದು ಸ್ಪೂನು ಕಾಳು ಮೆಣಸು ಪುಡಿ. ಇಲ್ಲಿಗೆ ನಾವೇನೂ ಹಾಕಿಲ್ಲ, ಬರೀ ಮೆಣಸಿನ್ಕಾಯಿ ಮತ್ತು ಇದು ಕಸೂರಿ ಮೇಥಿ ಇಷ್ಟು. ಸ್ಟವ್ ಆಫ್ ಮಾಡಿ. ಇವಾಗ ರೆಡಿ ಆನಿಯನ್ ಚಿಕನ್ ಡ್ರೈ.